ಎಲ್ಲರಿಗೂ ಕೂಡ ಖುಷಿಯನ್ನು ಕೊಟ್ಟಿದೆ. ಅವರಿಗೆ ಹಾಗೂ ಅವರ ಚಿತ್ರ ತಂಡದವರಿಗೆ ಜಿಲ್ಲಾಡಳಿತದ ಪರವಾಗಿ, ಪೊಲೀಸ್ ಇಲಾಖೆಯ ಪರವಾಗಿ, ವ್ಯಕ್ತಿಗತವಾಗಿ ಅವರಿಗೆ ಸ್ವಾಗತ ಹಾಗೂ ಅಭಿನಂದನೆಗಳನ್ನು ನಾನು ಹೇಳಕ್ ಇಷ್ಟಪಡ್ತೀನಿ. ಯಾಕೆ ಅವರನ್ನು ನಾವು ಕರೆದಿದ್ದೀವಿ ಅಂದ್ರೆ ತಮ್ಗೆಲ್ಲ ಗೊತ್ತಿದೆ, ಇವತ್ತು ಯುವಕರಿಗೆ ಒಂದು ವಿಷಯ ಇಷ್ಟ ಆಗೋದಿಲ್ಲ, ಅದು ಅಡ್ವೈಸ್. ಆದ್ರೆ ಅದು ಎಲ್ಲಾರು ಅದನ್ನೇ ಹೇಳ್ತಾರೆ, ನೀವ್ ಹಿಂಗೆ ಮಾಡ್ಬೇಕು ಹಂಗೆ ಮಾಡ್ಬೇಕು ಅಂತ ಹೇಳ್ತಾರೆ. ಆದ್ರೆ ಅವ್ರಿಗೆ ಇಷ್ಟ ಆಗೋದು ನಿಮಗೆ ಮಾತ್ರ ಅಲ್ಲ, ನಿಮ್ಮ ವಯಸ್ಸಿನಲ್ಲಿ ಇರುವ ಎಲ್ಲರಿಗೂ ಕೂಡ ಅದನ್ನ ತಾಟಿನೇ ಬಂದಿದೀವಿ. ಆದ್ರೆ ಇವತ್ತು ಯಾವುದು ಕೂಡ ನಿಮ್ಗೆ ನಾವು ಅಡ್ವೈಸ್ ಹೇಳಕ್ಕೆ ಬಂದಿಲ್ಲ, ಇರುವ ವಿಷಯವನ್ನ ಹೇಳಕ್ಕೆ ಬಂದಿವಿ. ಉಪೇಂದ್ರ ಅವರು ಅಲ್ಲಿ BVB college ಮಾತಾಡುವಾಗ ಒಂದು ವಿಷಯ ಹೇಳಿದ್ರು, ನಾನು ಗಮನಿಸ್ತಾ ಇದ್ದೆ. ನಾವು ಯಾವ ವಿಷಯ ಕೂಡ ಹೊಸದಾಗಿ ನಿಮ್ಗೆ ಹೇಳಕ್ಕೆ ಬಂದಿಲ್ಲ, ಎಲ್ಲ ನಿಮ್ಮ ಒಳಗಡೆನೆ ಇದೆ, ನೀವೇ ಯೋಚನೆ ಮಾಡಿ ಅದರ ಪ್ರಕಾರ ನಡೆಯಿರಿ, ಎಲ್ಲಾನು ನಿಮ್ಮ ಒಳಗಡೆ ಇದೆ ಅಂತ ಹೇಳಿದ್ದಾರೆ. ಹೌದಲ್ವಾ? ಇದು ತುಂಬಾ ಆಳವಾದ ಒಂದು ವಿಷಯ, ತುಂಬಾ ಒಂದು ತಾತ್ಪರ್ಯ ಇರುವ ಒಂದು ವಿಷಯ. ಯಾಕಂದ್ರೆ ನಾವು ಏನು ಇವತ್ತು ಹೇಳ್ತಾ ಇದೀವಿ ಅದೆಲ್ಲನೂ ಕೂಡ ನಿಮ್ಗೆ ಗೊತ್ತಿರುವ ಒಂದು ವಿಚಾರಣೆ. ಎಲ್ಲನೂ ಕೂಡ ನಾವು ಏನ್ ಮಾಡ್ತೀವಿ ದಿನನಿತ್ಯದಲ್ಲಿ, ಇವತ್ತು ಅದು ಮಾದಕ ವಸ್ತು ಇರ್ಲಿ, ಒಂದು ಆಲ್ಕೋಹಾಲ್ ಇರ್ಲಿ, ಯಾವುದೇ ಒಂದು ಕೆಟ್ಟ ವಿಷಯಗಳಿರ್ಲಿ, ನಿಮ್ಮ ಫ್ರೆಂಡ್ಸ್ ಏನ್ ಹೇಳ್ತಾರೆ, ಸುಮ್ನೆ ಒಂದು ಟ್ರೈ ಮಾಡೋಣ, ನೀನು ಮಾಡು, ಇದರಿಂದ ಏನ್ ಆಗೋದಿಲ್ಲ ಅಂತ. ಆದ್ರೆ ಟ್ರೈ ಮಾಡೋದು, ನಾವು ಒಳ್ಳೆ ವಿಷಯಗಳನ್ನ ಟ್ರೈ ಮಾಡಿದ್ರೆ ತೊಂದರೆ ಇಲ್ಲ. ಇವತ್ತಿಂದ ನಾವು ವಾಕಿಂಗ್ ಹೋಗೋಣ, ಇವತ್ತಿಂದ ಎಕ್ಸರ್ಸೈಸ್ ಮಾಡೋಣ ಅಂದ್ರೆ ಅದು ಬೇರೆ ವಿಚಾರ. ಆದ್ರೆ ಈ ತರ ಒಂದು ವಿಷಯಗಳನ್ನು ನಾವು ಮಾಡುವ ಮುಖಾಂತರ ಏನಾಗ್ತದೆ, ಇದು ತುಂಬಾ ನಮ್ಮ ವ್ಯಕ್ತಿಗತವಾಗಿ ಮಾತ್ರ ಅಲ್ಲ, ನಮ್ಮ ಸಮಾಜಕ್ಕೇನೆ ಅದರ ಪರಿಣಾಮಗಳು ಬೀಳುವ ಒಂದು ಸಾಧ್ಯತೆ ಇದೆ. ಒಂದೇ ಒಂದು ವಿಷಯ ಹೇಳಿ ನನ್ನ ಮಾತನ್ನು ಮುಗಿಸ್ತೀನಿ. ನಿಮ್ಗೆ ಎಲ್ಲರಿಗೂ ಗೊತ್ತಿದೆ, ಒಂದು ಹೆಲ್ತಿ ಮ್ಯಾನ್ ಇದ್ರೆ ಹೆಲ್ತಿಯಾಗಿರ್ಬೇಕಾದ್ರೆ ಮೂರು ವಿಷಯಗಳು ಬೇಕು, ಹೌದಲ್ವಾ? ಮನಸ್ಸು ಸರಿಯಾಗಿರ್ಬೇಕು, ದೇಹ ಸರಿಯಾಗಿರ್ಬೇಕು, ನಮ್ಮ ಮೆದುಳು ಸರಿಯಾಗಿರ್ಬೇಕು. ನಿಮ್ಗೆ ಕೇಳ್ತೀನಿ ಒಂದು ಕ್ವಶನ್, ಒಬ್ಬ ಮನುಷ್ಯನಿಗೆ ಮನಸ್ಸು ಸರಿಯಾಗಿದೆ, ಮೆದುಳು ಸರಿಯಾಗಿದೆ, ದೇಹ ಸರಿಯಾಗಿಲ್ಲ, ಅವನನ್ನ ಏನ್ ಕರಿತೀವಿ?
ಏ ಸಂತೋಷ,
ಪೇಷಂಟ್ ಅಂತೀವಿ.
ಇನ್ನೇಮ್ ಹೇಳಂಗಿಲ್ಲ.
ಇಲ್ಲ, ಒಬ್ಬ ಮನುಷ್ಯನಿಗೆ ದೇಹ ಸರಿಯಾಗಿದೆ, ಮನಸ್ಸು ಸರಿಯಾಗಿದೆ, ಮೆದುಳು ಸರಿಯಾಗಿದೆ, ಅವನಿಗೇನ್ ಹೇಳ್ತೀವಿ?
ಏ ಸಂತು,
ಮೆಂಟಲ್ ಅಂತೀವಿ. ಒಬ್ಬನಿಗೆ ಮೆದುಳು ಸರಿಯಾಗಿದೆ, ದೇಹನೂ ಸರಿಯಾಗಿದೆ, ಮನಸ್ಸು ಸರಿ ಇಲ್ಲ, ಸೈಕೋ ಅಂತೀವಿ. ಮೂರು ಸರಿಯಾಗಿದ್ರೆ ಅವ್ನು ಯಾರು? ಹೆಲ್ತಿಯಾದ ಒಂದು ಮನುಷ್ಯ ಅಂತ ಕರಿತೀವಿ. ಆದ್ರೆ ಈ ಮಾದಕ ವಸ್ತು ಅದು ನಿಮ್ಮ ದೇಹನೂ ಕೆಡಿಸ್ತದೆ, ಮನಸ್ಸನ್ನು ಕೆಡಿಸ್ತದೆ, ಮೆದುಳನ್ನು ಕೆಡಿಸ್ತದೆ. ಯುವಕರು, ಯಾಕಂದ್ರೆ ಇವತ್ತು ಹೆಚ್ಚಿನ ಸಂಖ್ಯೆಯಲ್ಲಿ ಯುವತಿಯರು ಇಲ್ಲಿ ಇದ್ದೀರಿ. ಇವತ್ತು ಮಹಿಳೆಯರ ಸುರಕ್ಷತೆ ಬಗ್ಗೆ ನಾವು ಮಾತಾಡ್ತೀವಿ. ಇದಕ್ಕೆ ಯಾಕೆ ಇಷ್ಟು ಒತ್ತು ಕೊಡ್ತೀವಿ, ಇಷ್ಟು ನಮ್ಗೆ ಪ್ರಮುಖವಾಗಿ ಚಿತ್ರ ನಟರೆಲ್ಲ ಕೂಡ ನಾವು ಕರಿತಿದೀವಿ ಅಂದ್ರೆ ಇದರದ ಇಂಪಾರ್ಟೆನ್ಸ್ ನೀವು ಎಲ್ಲ ಯುವಕರು ಕೂಡ ತಿಳ್ಕೊಬೇಕು. ಅವರು ಒಂದು ಮಾತು ಹೇಳಿದ್ರೆ ನಾವು ಎಷ್ಟೇ ಸುಮಾರು ಜನ ನಮ್ಮ ಮನೆಯಲ್ಲಿನೂ ಪೇರೆಂಟ್ಸ್ ಹೇಳ್ತಾರೆ, ಟೀಚರು ಹೇಳ್ತಾರೆ, ಆದ್ರೆ ಒಂದು ಸಿನಿಮಾ ಸ್ಟಾರ್ ಹೇಳುವ ಒಂದು ಪಂಚ್ ಡೈಲಾಗ್ ಯಾವಾಗ್ಲೂ ಮಧ್ಯರಾತ್ರಿಯಲ್ಲಿ ಎಬ್ಸಿ ಕೇಳಿದ್ರು ನಿಮ್ಗೆಲ್ಲರಿಗೂ ಕೂಡ ನೆನಪಲ್ಲಿ ಇರ್ತದೆ. ಆದ್ರೆ ನಮ್ಮ ಮ್ಯಾಥ್ಸ್ ಫಾರ್ಮುಲಾ ನೆನಪಲ್ಲಿ ಇರೋದಿಲ್ಲ, ಸೈನ್ಸ್ ಥಿಯರಮ್ಗಳು ನಮ್ಗೆ ನೆನಪಲ್ಲಿ ಇರೋದಿಲ್ಲ. ಹಾಗಾಗಿ ಇವತ್ತು ಒಂದು ಒಳ್ಳೆ ಸಂದೇಶ ಕೊಡಬೇಕು ಅಂತ ಉಪೇಂದ್ರ ಅವರು ಇವತ್ತು ಬಂದಿದ್ದಾರೆ. ಅವರು ಯಾವ ವಿಷಯಗಳನ್ನು ಹೇಳ್ತಾರೆ, ದಯಮಾಡಿ ಅದನ್ನು ಆ ಮಾದಕ ವಸ್ತುಗಳನ್ನು ನಿಷೇಧ ಮಾಡಬೇಕು ಅಂತ ಒಂದು ಶಪಥವನ್ನು ಇವತ್ತು ನಾವು ತಗೊಳ್ಬೇಕು. ಯಾಕಂದ್ರೆ ನೀವೆಲ್ಲರೂ ಕೂಡ ನನ್ನ ಬಗ್ಗೆ ಹೇಳ್ತಾ ಇದ್ರು, ಒಂದು UPSC exam ಅಲ್ಲಿ ಇಷ್ಟೆಲ್ಲ ಶ್ರಮದಿಂದ ಬಂದಿದ್ದೀನಿ ಅಂತ. ಆದ್ರೆ ಇವತ್ತಿರುವ ಎಲ್ಲ ಯುವಕರು ಯುವತಿಯರಿಗೆ ಹೇಳಕ್ಕೆ ಒಂದು ಇಷ್ಟಪಡ್ತೀನಿ, ನೀವೆಲ್ಲರೂ ಕೂಡ ನಿಮ್ಗೆ ದೇವರು ಶಕ್ತಿ ಕೊಟ್ಟಿದ್ದಾರೆ, ಅದನ್ನು ದಯಮಾಡಿ ಯೋಚನೆ ಮಾಡಬೇಕು. ಆ ಶಕ್ತಿಯನ್ನು ಹೊರಗಡೆ ತರೋದಕ್ಕೆ ಪ್ರಯತ್ನ ಮಾಡಬೇಕು. ಅದಕ್ಕೆ ಅಡೆತಡವಾಗಿ ಇರುವ ಸಣ್ಣ ಸಣ್ಣ ವಿಷಯಗಳು, ಯಾಕಪ್ಪ ಡ್ರಗ್ಸ್ ತಗೊಂಡಿದೆ ಅಂತ ನಾವೆಲ್ಲ ಡ್ರಗ್ ಅಡಿಕ್ಟ್ ಇರುವ ಒಂದು ಯುವಕರನ್ನು ಕೇಳಿದಾಗ ಅವ್ರು ಹೇಳ್ತಾರೆ, ಮೇಡಮ್ ಅದು ನನಗೆ ಒಂದು ಕಿಕ್ ಕೊಡ್ತದೆ, ಸಂತೋಷ ಕೊಡ್ತದೆ, ಡೋಪಮೈನ್ ರಿಲೀಸ್ ಆಗ್ತದೆ, ಇದೆಲ್ಲ ಹೇಳ್ತಾರೆ. ನೋಡ್ರಿ, ಡೋಪಮೈನ್ ರಿಲೀಸ್ ಆಗಬೇಕಾದ್ರೆ ಡ್ರಗ್ಸ್ ತಗೊಳ್ಬೇಕಂತ ಅವಶ್ಯಕತೆ ಇಲ್ಲ. ನಿಮ್ಮ ಒಳ್ಳೆ ಫ್ರೆಂಡ್ ಜೊತೆಗೆ ಒಂದು ಐಸ್ ಕ್ರೀಮ್ ತಗೊಂಡ್ರೆ ಕೂಡ ಡೋಪಮೈನ್ ರಿಲೀಸ್ ಆಗುತ್ತೆ ಎಂಬುದು ನಾವೆಲ್ಲರೂ ಕೂಡ ತಿಳ್ಕೊಳ್ಬೇಕು. ಒಂದು ಒಳ್ಳೆ ಮೂವಿಯನ್ನು ನೋಡಿ ನಾವು ಇಷ್ಟೊಂದೊಂದು ಕಾಮಿಡಿ ಮೂವಿ ನೋಡಿ ನಗ್ತಾ ಇದೀವಿ ಅಂದ್ರೆ ಆವಾಗ್ಲೂ ನಮ್ಗೆ ಡೋಪಮೈನ್ ಅನ್ನು ರಿಲೀಸ್ ಆಗ್ತದೆ. ಆದ್ರೆ ಇವತ್ತು ಯುವಕರು ಯುವತಿಯರು ಅದೆಲ್ಲ ಬಿಟ್ಟು ಈ ಒಂದು ಮಾದಕ ವಸ್ತುಗಳಿಗೆ ನಾವು ಅಡಿಕ್ಟ್ ಆಗ್ತೀವಿ ಅಂದ್ರೆ ಇದು ಒಂದು ಸಮಾಜಕ್ಕೇನೆ ಒಂದು ಕೆಟ್ಟ ಹೆಸರು ತರ್ತದೆ, ಸಮಾಜವನ್ನೇ ನಾಶ ಮಾಡುವ ಶಕ್ತಿ ಅದಕ್ಕೆ ಇರ್ತದೆ. ಹಾಗಾಗಿ ಅದೆಲ್ಲ ಕೂಡ ನಶ ಮಾಡ್ಬೇಕು, ಅದನ್ನ ನಶವನ್ನು ಮುಕ್ತ ಮಾಡಬೇಕು ಅಂತ ಈ ಒಂದು ಸಂದರ್ಭದಲ್ಲಿ ಹೇಳಕ್ಕೆ ಇಷ್ಟಪಡ್ತೀನಿ. ನೀವು ಅನ್ಕೊಬೋದು ಈ ಒಂದು ಕಾರ್ಯಕ್ರಮಕ್ಕೆ ಪೊಲೀಸ್ ಯಾಕೆ ಬಂದ್ರು, DC ಯಾಕೆ ಬಂದ್ರು ಅಂತ ನೀವು ಎಲ್ಲ ಅನ್ಕೊಬೋದು. ಯಾವುದೋ ಒಂದು ಕ್ರೈಮ್ ನಡೆದಾಗ ಪೊಲೀಸ್ ಬರ್ಬೇಕು, ಜಾಗೃತಿ ಮೂಡಿಸೋದಕ್ಕೆ ಅವ್ರದ್ದೇನ ಪಾತ್ರ ಇದೆ ಅಂತ. ಇವತ್ತು ನೋಡ್ರಿ, ಯಾವುದೇ ಒಂದು ರೇಪ್ ಆಗ್ಲಿ, ಬೇರೆ ಒಂದು ಆಕ್ಸಿಡೆಂಟ್ ಆಗ್ಲಿ, ಯಾವುದೇ ಒಂದು ಘಟನೆ ಆಗ್ಲಿ, ಇದಕ್ಕೆಲ್ಲದಕ್ಕೂ ಕೂಡ ಮೂಲ ಕಾರಣ ಯಾವುದು ಅಂದ್ರೆ ಈ ಒಂದು ಮಾದಕ ವಸ್ತುವಿಂದನೇ. ನೀವು ನಿರ್ಭಯ ಕೇಸ್ ಬಗ್ಗೆ ನೋಡಿರ್ಬೋದು, ಆ ಜಡ್ಜ್ಮೆಂಟ್ ಅಲ್ಲಿ ಹೇಳ್ತಾರೆ ಲಾಸ್ಟ್ ಆಗಿ ಇದಕ್ಕೆಲ್ಲ ಕೂಡ ಕಾರಣ ಯಾವುದು ಗೊತ್ತಾ ಈ ಘಟನೆಗೆ? ಅವನು ಮಾದಕ ವಸ್ತುಗೆ ಅವನು ಅಡಿಕ್ಟ್ ಆಗಿರುವುದರಿಂದ ಇದು ಎಲ್ಲ ಕಾರಣ ಆಗಿದೆ ಅಂತ ನಿರ್ಭಯ ಜಡ್ಜ್ಮೆಂಟ್ ಹೇಳ್ತಾ ಇದೆ. ಅಂದ್ರೆ ಇದು ಯಾವ ದಾರಿಗೆ ನಮ್ಮ ಸಮಾಜವನ್ನು ಎಳ್ಕೊಂಡು ಹೋಗ್ತಾ ಇದೆ ಎಂಬುದು ಪ್ರತಿಯೊಂದು ಯುವಕರು ಯುವತಿಯರು ಇವತ್ತು ಯೋಚನೆ ಮಾಡಿ ನೋಡಬೇಕಾಗ್ತದೆ. ಒಂದೇ ಒಂದು ವಿಷಯ ಹೇಳಿ ನನ್ನ ಮಾತು ಮುಗಿಸ್ತೀನಿ. ನಿಮಗೆ ಒಂದು ಕ್ವಶನ್ ಕೇಳ್ತೀನಿ ಯುವಕರೇ, ದಯಮಾಡಿ ಯೋಚನೆ ಮಾಡಿ ನೋಡಿ, ದೇವರು ನಿಮ್ಗೆ ಎಷ್ಟು ಒಳ್ಳೆ ಬ್ರೈನ್ ಕೊಟ್ಟಿದ್ದಾನೆ ಅಂತ ಒಂದೇ ಒಂದು ಉದಾಹರಣೆ ಹೇಳ್ತೀನಿ. ಇವತ್ತು ಸರ್, ಇವತ್ತು ಬೆಳಗ್ಗೆ ಏನ್ ತಿಂಡಿ ತಗೊಂಡ್ರಿ? ಏನ್ ತಿಂಡಿ ಮಾಡಿದ್ರಿ? ಇಲ್ಲ ಒಂದೇ ಹೇಳಿ ಸರ್ ಎಲ್ಲರೂ. ದೋಸೆ ತಗೊಂಡಿದ್ದೇನೆ ಅಂತ ಹೇಳ್ತಾರೆ. ಮೈಕ್ ಕುಡೀರಿ ಸಾಹೇಬ್ರಿಗೆ, ಮೈಕ್. ಸರ್, ಹೋದ ತಿಂಗಳು 18ನೇ ತಾರೀಕು ಏನ್ ತಿಂಡಿ ಮಾಡಿದ್ರಿ?
ಇಡ್ಲಿ ತಿಂದೆ.
ಸರ್, ಇದು ಹಿಂಗೆ ಹೇಳೋದು.
ದಯವಿಟ್ಟು ಕ್ಷಮಿಸಿ, ನಿಜವಾಗ್ಲೂ ಮರ್ತೋಗಿದೆ. ಅವ್ರು ಕೇಳಿದ್ದು ಅದೇ, ನಾನು ಸ್ವಲ್ಪ ಸುಳ್ಳು ಹೇಳಿದೆ ಅಷ್ಟೇ.
ಈಗ ಯಾಕೆ ಇದನ್ನ ಹೇಳ್ತಾ ಇದೀನಿ, ದಯಮಾಡಿ ಒಂದು ನಿಮಿಷ ಗಮನ ಹರಿಸಿ ಇದಕ್ಕೆ. ಇವತ್ತು ಬೆಳಗ್ಗೆ ಏನ್ ತಿಂದಿದೀವಿ ಎಂಬುದು ಎಲ್ಲರಿಗೂ ಕೇಳಿದ್ರೆ ಹೇಳ್ತಾರೆ. ಹೋದ ತಿಂಗಳು 18ನೇ ತಾರೀಕು ಏನ್ ತಿಂಡಿ ಮಾಡಿದ್ರಿ ಅಂದ್ರೆ ನಮ್ಗೆ ನೆನಪು ಬರುವುದಿಲ್ಲ. ಯಾಕೆ ಹೇಳಿ? ನಮ್ಮ ಬ್ರೈನ್ ಅಷ್ಟು ಪವರ್ಫುಲ್ ಇದೆ. ಯಾವ ವಿಷಯವನ್ನು ನೆನಪಲ್ಲಿ ಇಟ್ಕೊಳ್ಬೇಕು, ಯಾವ ವಿಷಯ ಡೆಲೀಟ್ ಮಾಡಬೇಕು ಎಂಬುದು ಆ ಮೆದುಳಿಗೆ ಗೊತ್ತಿರ್ತದೆ. ಈಗ ನಿಮ್ಮ ಹೆಸರು ಏನಂತ ಪಕ್ಕದಲ್ಲಿ ಇರೋರು ಕೇಳ್ತೀರಾ? ಅಯ್ಯೋ ನನಗೆ ನೆನಪಲ್ಲಿ ಇಲ್ಲಪ್ಪ, ಏನ್ ನನ್ನ ಹೆಸರು ಅಂತ ಕೇಳೋದಿಲ್ಲ. ಯಾಕಂದ್ರೆ ಇದು ಪರ್ಮನೆಂಟ್ ಮೆಮೊರಿಯಲ್ಲಿ ಹೋಗಿ ಸ್ಟೋರ್ ಆಗುತ್ತದೆ. ಅಷ್ಟು ಒಂದು ಒಳ್ಳೆ ಬ್ರೈನ್ ಇದೆ. ಇನ್ನೊಂದು ವಿಷಯ ಹೇಳ್ತೀನಿ, ಬ್ರೈನ್ದು ಇನ್ನೊಂದು ವಿಷಯ, ಇರುವುದಲ್ಲಿನೇ ಸೂಪರ್ ಕಂಪ್ಯೂಟರ್ ತರ ಇರೋದು ಹ್ಯೂಮನ್ ಬ್ರೈನ್ ಇದೆ. ಎಷ್ಟು ಒಂದು ಶಕ್ತಿ ಇದೆ ಎಂಬುದು ಒಂದು ಉದಾಹರಣೆ ಮೂಲಕ ಹೇಳ್ತೀನಿ. ಒಬ್ಬ ಮನುಷ್ಯ ರೋಡಲ್ಲಿ ಈ ಕಡೆ ಬೈಕಲ್ಲಿ ಹೋಗ್ತಾ ಇದ್ದಾನೆ, ಎದುರುಗಡೆ ಒಂದು ಟೈಲರ್ ಶಾಪ್ ಇದೆ. ಇವನ್ ಏನ್ ಮಾಡ್ತಾನೆ, ಬೈಕನ್ನು ಒಂದು ಕಡೆ ನಿಲ್ಸ್ಬಿಟ್ಟು ಹಲೋ ಅಂತಾನೆ. ಆ ಕಡೆ ಇರುವ ಟೈಲರು, ಸರ್ ಬುಧವಾರ ಬನ್ನಿ ಕೊಟ್ಬಿಡ್ತೀನಿ ಅಂತಾನೆ. ಇದರಿಂದ ಬೇರೆಯವ್ರಿಗೆ ಏನ್ ಅರ್ಥ ಆಗ್ತದೆ ಹೇಳಿ? ಇವನು ಹಲೋ ಅಂತಾನೆ ಈ ಕಡೆಯಿಂದ, ಅವನೇನೋ ಬುಧವಾರ ಕೊಡ್ತೀನಿ ಅಂತಾನೆ. ಏನದು ನೋಡಿ, ಅವನು ಹಲೋ ಅಂದ್ರೆ ಏನರ್ಥ? ಹೋದ ವಾರ ನಾನು ನಿನ್ಗೆ ಒಂದು ಬಟ್ಟೆ ಕೊಟ್ಟಿದ್ದೀನಿ, ಏನ್ ಹೊಲ್ತಿದ್ದೀರಾ ಇಲ್ವಾ ಅಂತ. ಇಲ್ಲಪ್ಪ ಇನ್ನೂ ಹೊಲ್ತಿಲ್ಲ, ವೆಡ್ನೆಸ್ಡೇ ನಿಮ್ಗೆ ಕೊಟ್ಬಿಡ್ತೀನಿ ಬಂದ್ಬಿಡಿ. ಇಷ್ಟು ಒಂದು ಕೂಡ ಫ್ರಾಕ್ಷನ್ ಆಫ್ ಸೆಕೆಂಡ್ ಅಲ್ಲಿ ನಮ್ಮ ಬ್ರೈನ್ ಪ್ರಾಸೆಸ್ ಮಾಡ್ತದೆ ಅಂದ್ರೆ ಎಷ್ಟು ದೊಡ್ಡ ಶಕ್ತಿ ನಮ್ಮ ಬ್ರೈನಿಗೆ ಇದೆ ಎಂಬುದು ನೀವು ಎಲ್ಲರೂ ಕೂಡ ಯೋಚನೆ ಮಾಡ್ಬೇಕು. ಮೂರನೇ ವಿಷಯ ನಮ್ಮ ಬ್ರೈನ್ ಬಗ್ಗೆ ತಿಳ್ಕೊಳ್ಳಿ. ಒಂದು ಸರ್ಕಸ್ ನಡೀತಾ ಇದೆ ನಮ್ಮಲ್ಲಿ ಕೂಡ ಈಗ ರೀಸೆಂಟ್ ಏನೋ ಸರ್ಕಸ್ ನಡೀತಾ ಇದೆ ನಮ್ಮ ಹುಬ್ಳಿನಲ್ಲಿ, ಧಾರವಾಡಲ್ಲಿ. ಆ ಒಂದು ಸರ್ಕಸ್ ಅಲ್ಲಿ ಒಬ್ಬ ಕೆಲಸ ಮಾಡ್ತಿದ್ದಾನೆ. ಸರ್ಕಸ್ ಅಲ್ಲಿ ಕೆಲಸ ಮಾಡುವಾಗ ಒಂದು ಸರ್ಕಸ್ ಅಲ್ಲಿ ಒಂದು ಇವೆಂಟ್ ಮಾಡ್ತಾರೆ. ಒಂದು ಹುಡುಗಿ ನಿಂತಿರ್ತಾಳೆ, ಹಿಂದ್ಗಡೆ ಒಂದು ಚಕ್ರ ಸುತ್ತದೆ, ಅವನ ಕಣ್ಣಲ್ಲಿ ಕಪ್ಪು ಬಟ್ಟೆ ಕಟ್ಟಿಕೊಂಡು ಒಂದು ಕತ್ತಿಯನ್ನು ಎಸಗ್ತಾನೆ. ಆದ್ರೆ ಆ ಹುಡುಗಿ ಮೇಲೆ ಯಾವುದು ಆ ಕತ್ತಿ ಹೋಗೋದಿಲ್ಲ, ಓನ್ಲಿ ಆ ಒಂದು ಹಿಂದ್ಗಡೆ ಇರುವ ಚಕ್ರದ ಮೇಲೆ ಅವನು ಎಸಗ್ತಾನೆ, 10 ಕತ್ತಿಯನ್ನು ಎಸಗ್ತಾನೆ. ಡೈಲಿ ಇದು ಮಾಡ್ತಾನೆ. ಆ ಮಧ್ಯದಲ್ಲಿ ಆ ಹುಡುಗಿಗೂ ಇವನ್ ಕತ್ತಿ ಎಸಗ್ತಾನೆ, ಅವಳಿಗೂ ಏನೋ ಒಂದು ಮನಸ್ತಾಪ ಆಗಿದೆ, ಒಂದು ಜಗಳ ಬಂದಿದೆ. ಇವನು ಯೋಚನೆ ಮಾಡ್ತಾನೆ, ಇವಳನ್ನು ಹೆಂಗಾದ್ರೂ ಕೊಲ್ಲಬೇಕು ಅಂತ. ಆದ್ರೆ ನಾವು ಹೊರಗಡೆ ಹೋಗಿ ಕೊಂದ್ರೆ ಅದು ಮರ್ಡರ್ ಆಗುತ್ತೆ. ಈ ಒಂದು ಇವೆಂಟ್ ಅಲ್ಲಿ ಮಾಡಿದ್ರೆ ಅದು ಇನ್ಸಿಡೆಂಟ್ ಆಕ್ಸಿಡೆಂಟ್ ಆಗುತ್ತೆ. ಹಾಗಾಗಿ ಇವನ್ ಯೋಚನೆ ಮಾಡಿ ಏನ್ ಮಾಡ್ದ, 10 ಕತ್ತಿಯನ್ನು ಹಾಕ್ಬೇಕು, 9 ಹಾಕೋಣ, 10ನೇ ಕತ್ತಿ ಅವಳ ಮೇಲೆನೆ ಎಸಗೋಣ ಅಂತ ಹೇಳಿ ಅವ್ನ್ ಕಣ್ಣು ಮುಚ್ಕೊಂಡು ಅದನ್ನ ಟ್ರೈ ಮಾಡ್ತಾ ಇದ್ದ. ಅದೇ ಈವೆಂಟ್ ಆಯ್ತು, 9 ಕತ್ತಿಯನ್ನು ಎಸಗಿದ, ಅದು ಬೋರ್ಡ್ ಅಲ್ಲಿ ಆಯ್ತು. 10ನೇ ಕತ್ತಿಯನ್ನು ಅವಳ ಮೇಲೆ ಎಸಗಬೇಕಂತ ಇವನ್ ಟ್ರೈ ಮಾಡಿ ಬೀಸಿದ. ಆದ್ರೆ ಅದು ಕೂಡ ಆ ಒಂದು ಬೋರ್ಡ್ ಮೇಲೆನೆ ಹೋಗಿ ಸಿಕ್ಕಾಕೊಂಡಿದೆ ವಿನಾ ಆ ಹುಡುಗಿಗೆ ಏನು ಮಾಡಿಲ್ಲ. ಇವನಿಗೆ ಆಶ್ಚರ್ಯ ಆಯ್ತು, ಏನಪ್ಪಾ ಇದು ಇಷ್ಟೊಂದು ಟ್ರೈ ಮಾಡಿದ್ರು ನಾನು ಕೊಲ್ಲಕ್ಕಾಗಿಲ್ವಂತ. ಯಾಕಂದ್ರೆ ಒಂದು ಬ್ರೈನ್ ಅನ್ನು ನಾವು ಟ್ರೈನ್ ಮಾಡಿ ಬಿಟ್ಟಿದೀವಿ ಅಂದ್ರೆ ಒಂದು ಬ್ರೈನ್ ಅನ್ನು ನಾವು ಟ್ರೈನ್ ಮಾಡಿ ಟ್ಯೂನ್ ಮಾಡಿದೀವಿ ಅಂದ್ರೆ ಅದು ಮನಸ್ಸು ಹೇಳೋದನ್ನು ಕೂಡ ಕೇಳೋದಿಲ್ಲ. ಅಷ್ಟೊಂದು ಶಕ್ತಿ ಬ್ರೈನಿಗೆ ಇದೆ. ಹಾಗಾಗಿ ದಯಮಾಡಿ ಇದು ಸರಿ ಇದು ತಪ್ಪು ಎಂಬುದನ್ನು ನಿಮ್ಮ ಬ್ರೈನ್ ಡಿಸೈಡ್ ಮಾಡಿದೆ ಅಂದ್ರೆ ನಿಮ್ಮ ಮನಸ್ಸನ್ನು ನಿಮ್ಮ ಒಂದು ದೇಹವನ್ನು ಕಂಟ್ರೋಲ್ ಮಾಡುವ ಶಕ್ತಿ ನಿಮ್ಗೆ ಎಲ್ಲರಿಗೂ ಇದೆ. ಯಾರೆಲ್ಲ ಮೆದುಳನ್ನು ಮನಸ್ಸನ್ನು ದೇಹವನ್ನು ಕಂಟ್ರೋಲ್ ಮಾಡಿದ್ದಾರೆ ಅವರೇ ಈ ಜಗತ್ತನ್ನು ಆಳಿದ್ದಾರೆ. ಹಾಗಾಗಿ ಇದನ್ನು ಮಾಡುವ ಶಕ್ತಿ ನಿಮ್ಮ ಎಲ್ಲ ಯುವಕರಿಗೆ ಇದೆ. ದಯಮಾಡಿ ಅದನ್ನು ಯೋಚನೆ ಮಾಡಿ. ಇನ್ನು ಮುಂದೆ ನೀವಾಗ್ಲಿ, ನಿಮ್ಮ ಫ್ರೆಂಡ್ಸ್ ಆಗ್ಲಿ, ನಿಮ್ಗೆ ಗೊತ್ತಿರೋರಾಗ್ಲಿ ಮಾದಕ ವಸ್ತುಗಳನ್ನು ಯಾವ್ದಾವ್ದು ಸೇವನೆ ಮಾಡೋದು ಕಂಡು ಬಂದ್ರೆ ದಯಮಾಡಿ ತಮ್ಮ ಪೇರೆಂಟ್ಸ್ಗೆ ಹೇಳಿ, ಅಥವಾ ನಿಮ್ಮ ಇನ್ಸ್ಟಿಟ್ಯೂಷನ್ ಅಲ್ಲಿ ಇರುವ ಟೀಚರ್ಸ್ಗಳಿಗೆ ಗಮನಕ್ಕೆ ತನ್ನಿ. ಇಲ್ಲಾಂದ್ರೆ ನಮ್ಮ ಪೊಲೀಸ್ ಫ್ರೆಂಡ್ಲಿ ಇದ್ದಾರೆ, ಪೊಲೀಸ್ಗನಾದ್ರೂ ಅದು ಗಮನಕ್ಕೆ ತನ್ನಿ. ಅದು ಅವರಿಗೆ ಮಾತ್ರ ಅಲ್ಲ, ಇಡೀ ಸಮಾಜವನ್ನೇ ಕೂಡ ರಕ್ಷಣೆ ಮಾಡಕ್ಕೆ ತಾವು ಎಲ್ಲರೂ ಕೂಡ ಮುಂದೆ ಬರಬೇಕು, ನಮ್ ಜೊತೆಗೆ ಕೈ ಜೋಡಿಸಬೇಕು ಅಂತ ಈ ಒಂದು ಸಂದರ್ಭದಲ್ಲಿ ತಮ್ಮ ಎಲ್ಲರಿಗೂ ಹೇಳ್ತಾ ಈ ಒಂದು ಅವಕಾಶ ಕೊಟ್ಟಿದ್ದಕ್ಕೆ ಎಲ್ಲರಿಗೂ ಧನ್ಯವಾದಗಳನ್ನು ಹೇಳಿ ನನ್ನ ಮಾತನ್ನು ಮುಗಿಸ್ತೀನಿ. ಜೈ ಹಿಂದ್, ಕರ್ನಾಟಕ.